ಬಿರು ಬಿಸಿಲಿನಿಂದ ಕಂಗೆಟ್ಟಿದ್ದ ದಕ್ಷಿಣ ಭಾರತಕ್ಕೆ ಇದೀಗ ಮುಂಗಾರು ಪ್ರವೇಶಿಸಿದೆ. ಭಾನುವಾರ ನಿಕೋಬಾರ್ ದ್ವೀಪಗಳಿಗೆ ಮಾರುತ ಆವರಿಸಿರುವ ಪರಿಣಾಮ ಮಾನ್ಸೂನ್ ಋತುಗಾನ ಇದೀಗ ಶುರುವಾಗಿದೆ. ಕರ್ನಾಟಕದ ಹಲವೆಡೆ ಮಳೆ ಚಂಡಿ ಹಿಡಿದು ಅಬ್ಬರಿಸಿ ಬೊಬ್ಬಿರಿಯುತ್ತಿದೆ. ಮೇ ಮೂವತ್ತೊಂದರೊಳಗೆ ಕೇರಳ ಪ್ರವೇಶಿಸಿದ ಒಂದೆರಡು ದಿನದಲ್ಲಿ ಕರ್ನಾಟಕಕ್ಕೂ ಮುಂಗಾರು ಆವರಿಸಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ನೈಋತ್ಯ ಮಾನ್ಸೂನ್ ಮಾಲ್ಡೀವ್ಸ್ನ ಕೆಲವು ಭಾಗ, ಕೊಮಾರಿನ್ ಪ್ರದೇಶದ ದಕ್ಷಿಣ ಬಂಗಾಳಕೊಲ್ಲಿ, ನಿಕೋಬಾರ್ ದ್ವೀಪ ಮತ್ತು ದಕ್ಷಿಣ ಅಂಡಮಾನ್ ಸಮುದ್ರದ ಕೆಲವು ಭಾಗಗಳಿಗೆ ಆವರಿಸಿದೆ. ಇದರ ಪರಿಣಾಮ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಮೇ ಇಪ್ಪತ್ತೆರಡರವರೆಗೆ ಯೆಲ್ಲೋ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಮಾನ್ಸೂನ್ ಮಾರುತಕ್ಕೆ ಕರ್ನಾಟಕ ತತ್ತರ. ಹೌದು, ಕರ್ನಾಟಕದಲ್ಲಿ ಮಳೆ ಆರ್ಭಟ ತೀವ್ರಗೊಂಡಿದ್ದು, ಕೊಪ್ಪಳ ಜಿಲ್ಲೆ ಕುಷ್ಟಗಿ ಹಾಗೂ ಉಡುಪಿ ಜಿಲ್ಲೆ ಬೈಂದೂರಿನ ಬಳಿ ಇಬ್ಬರು ಸಿಡಿಲಿಗೆ ಬಲಿಯಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ವಿವಿಧೆಡೆ ಉತ್ತಮ ಮಳೆಯಾಗಿದ್ದು, ವೇದಾವತಿ ನದಿ ಬ್ಯಾರೇಜ್ ಮೈದುಂಬುತ್ತಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ, ಬಾಗಲಕೋಟೆ, ಚಾಮರಾಜನಗರ, ಮೈಸೂರು, ಮಂಡ್ಯದಲ್ಲೂ ಸಹ ಮಳೆ ಅಬ್ಬರಿಸಿ ಗೊಬ್ಬೆರೆಯುತ್ತಿದೆ. ಬೀದರ್ ಜಿಲ್ಲೆ ಔರಾದ್, ದಾವಣಗೆರೆಯಲ್ಲಿ ಮಳೆ ಆರ್ಭಟಕ್ಕೆ ಅಪಾರ ಹಾನಿಯಾಗಿದೆ. ರಾಜ್ಯದಲ್ಲಿ ಬೇಸಿಗೆ ಮಳೆ ಮತ್ತಷ್ಟು ಬಿರುಸಾಗಿದ್ದು, ಬಿಸಿಲ ಬೇಗೆ ಬಹುತೇಕ ತಗ್ಗಿದೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಬೇಸಿಗೆ ಮಳೆ ಆರ್ಭಟ ತೀವ್ರವಾಗಿದ್ದು, ಮಳೆ ಸಂಬಂಧಿತ ಅವಘಡಗಳಿಗೆ ಇಬ್ಬರು ಬಲಿಯಾಗಿದ್ದಾರೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಬಚನಾಳದಲ್ಲಿ ಭಾನುವಾರ ಸಂಜೆ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ನಡೆಸುವಾಗ ಸಿಡಿಲು ಬಡಿದು ಈಶಪ್ಪ ಕರಡಪ್ಪ ಎಂಬ ಇಪ್ಪತ್ತೆಂಟು ವರ್ಷದ ಯುವಕ ಮೃತಪಟ್ಟಿದ್ದಾರೆ. ಉಡುಪಿ ಜಿಲ್ಲೆ ಬೈಂದೂರಿನ ಶಿರೂರು ಗ್ರಾಮದ ಅಡವಿನ ಕೋಣೆ ಮುದ್ರಮಕ್ಕಿ ಎಂಬಲ್ಲಿ ಮನೆಯ ಗೇಟ್ ಮುಂಭಾಗ ಮಳೆಗಾಳಿಗೆ ತುಂಡಾಗಿ ಬಿದ್ದಿದ್ದ ವಿದ್ಯುತ್ ತಂತಿ ಸ್ಪರ್ಶಿಸಿ ಮುದ್ರಮಕ್ಕಿ ಸಮೀಪದ ನಿವಾಸಿ ಕರುಡಿ ಇಶಾದ್ ಎಂಬ ಐವತ್ತೆರಡು ವರ್ಷದ ಮಧ್ಯವಯಸ್ಕರು ಭಾನುವಾರ ಬೆಳಗ್ಗೆ ಮೃತಪಟ್ಟಿದ್ದಾರೆ. ದಕ್ಷಿಣ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಿಂದ ವಾಡಿಕೆಯಂತೆ ಮಾನ್ಸೂನ್ ಭಾನುವಾರದಿಂದ ಆರಂಭವಾಗಿದೆ. ಮಾನ್ಸೂನ್ ಮುನ್ನಡೆಯಲು ಪೂರಕ ವಾತಾವರಣ ಇದೀಗ ಕಾಣಿಸಿಕೊಂಡಿದೆ. ಉಡುಪಿ, ದಕ್ಷಿಣ ಕನ್ನಡದಲ್ಲಿ ಮುಂದಿನ ಮೂರು ದಿನ, ಚಿಕ್ಕಮಗಳೂರು, ಹಾಸನ, ಕೊಡಗು ಜಿಲ್ಲೆಯಲ್ಲಿ ಮೇ ಇಪ್ಪತ್ತರಿಂದ ಮೇ ಇಪ್ಪತ್ನಾಲ್ಕರವರೆಗೆ ಭಾರೀ ಮಳೆ ಬೀಳುವ ಸಾಧ್ಯತೆ ಇರುವುದರಿಂದ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಅನ್ನು ಎಚ್ಚರಿಕೆ ಕೊಟ್ಟಿದೆ. ಉತ್ತರ ಕನ್ನಡ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ದಾವಣಗೆರೆ, ರಾಮನಗರ, ತುಮಕೂರಿನಲ್ಲಿ ಮೇ ಇಪ್ಪತ್ತರಂದು ಯೆಲ್ಲೋ ಅಲರ್ಟ್ ಕೂಡ ಇರಲಿದೆ. ಚಿತ್ರದುರ್ಗ ಜಿಲ್ಲೆಯ ವಿವಿಧೆಡೆ ಶನಿವಾರ, ಭಾನುವಾರ ಉತ್ತಮ ಮಳೆಯಾಗಿದ್ದು, ಹೊಸದುರ್ಗ ತಾಲೂಕಿನಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆಯಾಗಿದೆ. ಸಂಪೂರ್ಣ ಖಾಲಿಯಾಗಿದ್ದ ಕೆಲ್ಲೋಡಿನ ವೇದಾವತಿ ನದಿ ಬ್ಯಾರೇಜ್ ಇದೀಗ ಸಂಪೂರ್ಣವಾಗಿ ತುಂಬಿದೆ. ಗೇಟ್ಗಳ ಮೇಲೆ ಎರಡು ಅಡಿ ಎತ್ತರದಲ್ಲಿ ನೀರು ಹರಿಯುತ್ತಿದೆ. ವೇದಾವತಿ ನದಿ ಪಾತ್ರದಲ್ಲಿರುವ ನಾಲ್ಕು ಬ್ಯಾರೇಜ್ಗಳು ತುಂಬಿ ನೀರು ವಾಣಿವಿಲಾಸ ಸಾಗರವನ್ನು ಸಹ ಸೇರ್ತಿದೆ.
ಹೊಸಪೇಟೆ ತಾಲೂಕು ಗಾದಿಗನೀರು ಗ್ರಾಮದಲ್ಲಿ ರೈತ ಕೋರಿ ಮಲಿಯಪ್ಪ ಎಂಬುವರ ಎರಡು ಎತ್ತುಗಳು ಸಿಡಿಲು ಬಡಿದು ಸತ್ತಿವೆ. ರಾಯಚೂರು ಜಿಲ್ಲೆಯ ಗುರುಗುಂಟ ಸಮೀಪ ಯರಜಂತಿಯಲ್ಲಿ ರೈತ ಮಹಿಳೆ ಲಕ್ಷ್ಮವ್ವ ನಾಯಕರಿ ಎಂಬ ಎತ್ತು ಸಿಡಿಲಿಗೆ ಸತ್ತಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಶನಿವಾರ ತಡರಾತ್ರಿ ಉತ್ತಮವಾಗಿ ಬೀಳತೊಡಗಿದ ಮಳೆ ಭಾನುವಾರ ನಸುಕಿನ ಜಾವದವರೆಗೂ ಸುರಿದಿದೆ. ಮೈಸೂರು, ಮಂಡ್ಯ, ಚಾಮನಗರ ಚಾಮರಾಜನಗರ ಜಿಲ್ಲೆಗಳಲ್ಲಿ ಉತ್ತಮ ಮಳೆಯಾಗಿದೆ. ಬೀದರ್ ಜಿಲ್ಲೆಯ ವಿವಿಧೆಡೆ ಭಾನುವಾರ ಜಿಟಿ ಜಿಟಿ ಮಳೆಯಾದರೆ ಶನಿವಾರ ರಾತ್ರಿ ಔರಾದ್ ತಾಲೂಕಿನಲ್ಲಿ ಭಾರೀ ಮಳೆಯಾಗಿದೆ. ನಗರ ಸೇರಿ ವಿವಿಧೆಡೆ ಸಂಜೆ ಮಳೆಯಾಗಿದ್ದು ಮೋಡ ಕವಿದ ವಾತಾವರಣ ಮುಂದುವರೆದಿದೆ. ಬಿರುಗಾಳಿಯಿಂದ ಮಾವಿನ ಕಾಯಿಗಳು ನೆಲಕ್ಕುರುಳಿದ್ದು ಹೊಲ ತೋಟಗಳಿನ ಟೊಮ್ಯಾಟೊ, ಕಲ್ಲಂಗಡಿ ಸೇರಿ ವಿವಿಧ ತೋಟಗಾರಿಕೆ ಇಲಾಖೆಯ ಬೆಳೆಗಳು, ತರಕಾರಿಗಳು ಹಾನಿಗೀಡಾಗಿವೆ. ಇನ್ನು ಮಳೆಯಿಂದಾಗಿ ಕೃಷಿ ಕೂಡ ಚೇತರಿಕೆಯನ್ನ ಕಂಡಿದೆ. ಹೌದು, ದಾವಣಗೆರೆ ಜಿಲ್ಲೆಯಾದ್ಯಂತ ಮಳೆಯ ಸಪ್ಪಳ ಮುಂದುವರೆದಿದ್ದು ಕೃಷಿ ಚಟುವಟಿಕೆಗಳು ಚುರುಕಾಗಿವೆ. ಗಾಳಿ ಹಿನ್ನೆಲೆಯಲ್ಲಿ ಜಿಲ್ಲೆಯ ಕೆಲವೆಡೆ ವಿದ್ಯುತ್ ಕಂಬಗಳು ನೆಲಕ್ಕುರುಳಿವೆ ಸಹ. ದಾವಣಗೆರೆ ತಾಲೂಕಿನ ದೊಡ್ಡಬಾತಿ ಸೇರಿ ಕೆಲವೆಡೆ ಭತ್ತದ ಪೈರು ನೆಲ ಹಾಸಿದಂತಾಗಿದೆ. ಇನ್ನು ಯಾದಗಿರಿ ಜಿಲ್ಲೆಯ ದೋರನಹಳ್ಳಿ ಗ್ರಾಮದಲ್ಲಿ ಗುಡುಗಿನೊಂದಿಗೆ ಸುರಿದ ಮಳೆ ವೇಳೆ ಎಂಟುನೂರು ವರ್ಷದ ಐತಿಹಾಸಿಕ ಶ್ರೀ ಪರಮಾನಂದೇಶ್ವರ ದೇವಸ್ಥಾನದ ಶಿಖರಕ್ಕೆ ಸಿಡಿಲು ಬಡಿದಿದ್ದು ಮೇಲ್ಭಾಗದಿಂದ ಕೆಳಭಾಗದವರೆಗೆ ಒಡೆದಿದೆ. ದೇವಸ್ಥಾನ ಒಳಾಂಗಣದಲ್ಲಿ ಹೊರಸಿನಲ್ಲಿ ಮಲಗಿದ್ದ ಅರ್ಚಕ ಪರಮಾನಂದ ಹೂಗಾರವರ ವೃದ್ಧ ತಾಯಿ ಚಂದಮ್ಮ ಅದೃಷ್ಟವಶಾತ್ ಬಚಾವಾಗಿದ್ದು, ಸಿಡಿಲು ಶಿಖರ ಮತ್ತು ದೇಗುಲ ಎಡಭಾಗದ ಸಿಂಹದ ಶಿಲಾಮೂರ್ತಿಗೆ ತಾಗಿದ್ದರಿಂದ ಚೂರ್ಚೂರಾಗಿದೆ. ಇನ್ನು ಮಲೆನಾಡಿನಲ್ಲಿ ಮುಂದುವರೆದ ವರ್ಷಧಾರೆ. ಮಲೆನಾಡಿನಲ್ಲಿ ಕಳೆದ ಕೆಲ ದಿನಗಳಿಂದ ಚುರುಕುಗೊಂಡಿರುವ ಮುಂಗಾರು ಪೂರ್ವ ಮಳೆ ಇದೀಗ ಮತ್ತಷ್ಟು ಬಿರುಸುಗೊಂಡಿದೆ. ಭಾನುವಾರ ಮಧ್ಯಾಹ್ನ ಗುಡುಗು ಸಿಡಿಲಿನ ಆರ್ಭಟದೊಂದಿಗೆ ಒಂದು ತಾಸು ಧಾರಾಕಾರ ಮಳೆ ಸುರಿಯಿತು. ಶಿವಮೊಗ್ಗ ನಗರ ಹಾಗೂ ಹೊರವಲಯದ ಪ್ರದೇಶಗಳಲ್ಲಿ ಗುಡುಗು ಮಿಂಚು ಸಹಿತ ವರ್ಷಧಾರೆ ಹರಿಯಿತು. ಎಡೆಬಿಡದೆ ಸುರಿದ ಮಳೆಯಿಂದ ಕೆಲವೆಡೆ ರಸ್ತೆಗಳು ಕೆರೆಯಂತಾಗಿದವು. ಕೆಲವು ಕಡೆ ತಗ್ಗು ಪ್ರದೇಶಗಳಲ್ಲಿನ ಕಟ್ಟಡಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿತು. ತೀರ್ಥಹಳ್ಳಿ ರಸ್ತೆಯ ಪೆಟ್ರೋಲ್ ಬಂಕ್ ಪಕ್ಕದ ಗೋಡೌನ್ ಒಂದರ ಕಾಂಪೌಂಡ್ ಕುಸಿದಿದ್ದು, ಓಟಿ ರಸ್ತೆಯ ಗೌಡ ಸಾರಸ್ವತ ಕಲ್ಯಾಣ ಮಂಟಪದ ಬಳಿ ರಸ್ತೆಗೆ ಮರ ಬಿದ್ದು ವಾಹನ ಸಂಚಾರಕ್ಕೆ ಅಡ್ಡಿ ಉಂಟಾಯಿತು. ಇನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಒಂದನೇ ವಾರ್ಡ್ನ ಹಳೆ ಬೊಮ್ಮನಕಟ್ಟೆ ಗ್ರಾಮದಲ್ಲಿ ಭಾನುವಾರ ಮಧ್ಯಾಹ್ನ ಸುರಿಯುವ ಮಳೆಯಲ್ಲೇ ವ್ಯಕ್ತಿಯೊಬ್ಬರ ಅಂತ್ಯ ಸಂಸ್ಕಾರವನ್ನು ಸಹ ನೆರವೇರಿಸಲಾಯಿತು.